ಕರ್ನಾಟಕದ ಇತಿಹಾಸದಲ್ಲಿ ಒಂದು ನರ್ಸರಿಯಿಂದ ಆರ್ ಎನ್ ಡಿ ನಡೀತಾ ಇದೆ. blueberry ಹದಿಮೂರು ಸಾವಿರ ವರ್ಷಗಳ ಇತಿಹಾಸ ಈ ಬ್ಲೂಬೆರ್ರಿಗಿದೆ. ಇಂಡಿಯಾದಲ್ಲಿ ಇಲ್ಲಿವರೆಗೂ ನಾವು ತಿನ್ನುವಂಥ ಐದು ಪರ್ಸೆಂಟ್ ಕೂಡ ನಾವು ಪ್ರೊಡಕ್ಷನ್ ಮಾಡೋಕೆ ಆಗ್ತಿಲ್ಲ. ವರ್ಕ್ ಕೂಡ ಬರ್ತಾ ಇದೆ ಬ್ಲೂಬೆರ್ರಿದು. ಈ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಹೆಚ್ಚು ಕಡಿಮೆ ಒಂದು ಎರಡು ಸಾವಿರ ಟನ್ನಷ್ಟು ನಾವು ಇಂಪೋರ್ಟನ್ನು ಮಾಡ್ಕೊಂಡಿದ್ದೀವಿ. ಗಟ್ಟಿ ಮನೆ ಕಟ್ಟಿದರೆ ಏನಾದೀತು, ಗಟ್ಟಿ ಮನೆ ಕಟ್ಟಿದರೆ ಏನಾದೀತು, ಒಡಕು ಮನಸ್ಸುಗಳಿದ್ದು ಒಡಕು ಮನೆಯಲ್ಲಿ ಗಟ್ಟಿ ಮನಸ್ಸುಗಳಿದ್ದರೆ ಸಾಕು. ಐದುನೂರು ರೂಪಾಯಿ ಸಿಕ್ಕರೂ ಹೆಚ್ಚು ಕಡಿಮೆ ನಾಲ್ಕು ಟನ್ ಅಂದರೆ ಇಪ್ಪತ್ತು ಲಕ್ಷ ಒಂದು ಎಕರೆಗೆ ಲಾಭ. ಯಾಕಂದರೆ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಮತ್ತು ಕ್ಯಾನ್ಸರ್ ನಿರೋಧಕವಾಗಿಯೂ ಹಾಗೂ ಅದೇ ರೀತಿಯಾಗಿ ಇದರದ್ದು ಸಾಕಷ್ಟು ವಿಟ್ಯಾಮಿನ್ಸ್ಗಳು ಕೂಡ ಇದರಲ್ಲಿ ಇದೆ. ಸೈಜ್ ಬಂದುಬಿಟ್ಟು ತ್ರೀ ಬೈ ಸಿಕ್ಸ್ ಮಾಡ್ತಾರೆ, ಫೈವ್ ಬೈ ಎಕ್ಸಾಂಪಲ್ ಅಂದರೆ ಒಂದು ಪೆರ್ರಿ ಅನ್ನೋ ಒಂದು ದೇಶ ಎರಡು ಸಾವಿರದ ಹತ್ತರಲ್ಲಿ ಐದು ಟನ್ನು ಈ ಬ್ಲೂಬೆರಿಯನ್ನು ಪ್ರೊಡಕ್ಷನ್ ಮಾಡ್ತಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತು ಅನ್ನೋಷ್ಟರಲ್ಲೇ ಪೆರ್ರಿ ಒಂದೇ ದೇಶ ಒಂದು ಲಕ್ಷ ಇಪ್ಪತ್ತೈದು ಟನ್ನಷ್ಟು ಬ್ಲೂಬೆರಿಯನ್ನು ಉತ್ಪಾದನೆಯನ್ನು ಪ್ರಾರಂಭ ಮಾಡ್ತು. ಅಂದರೆ ಎಕ್ಸ್ಪೋರ್ಟ್ ಕೂಡ. ನಮಸ್ತೆ, ನಾನು ನಿಮ್ಮ sachin balagond. ಸ್ನೇಹಿತರೆ, ಕರ್ನಾಟಕದ ಇತಿಹಾಸದಲ್ಲಿ ಒಂದು ನರ್ಸರಿಯಿಂದ ಆರ್ ಎನ್ ಡಿ ನಡೀತಾ ಇದೆ. blueberry blueberry ಅಂತೇಳಿ ಕ ನೋಡಿರ್ತೀರಿ ನೀವು, ಸೂಪರ್ ಫುಡ್ ಅಂತೇಳಿ ಕರಿತೀವಿ ಇದನ್ನು. ಯಾಕಂದರೆ ಸೂಪರ್ blueberry ಯಾಕೆ ಕಡಿಮೆ ಕೇಳಿರ್ತೀವಿ ಅಂದರೆ ನಮ್ಮ ಭಾರತದಲ್ಲಿಯೇ ಟೋಟಲ್ ಆಗಿ ಐದುನೂರಿಂದ ಆರುನೂರು ಎಕರೆ ಮಾತ್ರ ಇದು ಈ ಸದ್ಯ blueberry ಇರೋದು. ಯಾಕೆ ಇದನ್ನು ಡೆವಲಪ್ಮೆಂಟ್ ಆಗಲಿಲ್ಲ ಅನ್ನೋ ಒಂದು ಇತಿಹಾಸವನ್ನು ನಾವು ತಿಳ್ಕೊಳ್ಳೋಣ. ಈಗ ಮೂಲ ಇದು ಎಲ್ಲಿಂದ ಬಂತು ಆ ಇತಿಹಾಸವನ್ನು ನಾವು ತಿಳ್ಕೊಳ್ಳೋಣ. ಯಾಕಂದರೆ ಇದು ಮೂಲತಃ ಬಂದುಬಿಟ್ಟು ಉತ್ತರ ಅಮೇರಿಕಾದ್ದು, ಅಂದರೆ ಯು ಎಸ್ ಎದ್ದು. ಯು ಎಸ್ ಎಲ್ಲಿ ಮೂಲತಃ ಹತ್ತೊಂಬತ್ತು ಸಾರಿ ಇದನ್ನ ಹದಿಮೂರು ಸಾವಿರ ವರ್ಷಗಳ ಇತಿಹಾಸ ಈ ಬ್ಲೂಬೆರಿಗಿದೆ. ಎಷ್ಟು? ಹದಿಮೂರು ಸಾವಿರ ವರ್ಷಗಳ ಇತಿಹಾಸ ಈ ಬ್ಲೂಬೆರಿಗಿದೆ. ಅದು ಯಾಕಂದರೆ ಇದು ಯಾಕೆ ನಾವು ಪ್ರಚಲಿತಕ್ಕೆ ಬರಲಿಲ್ಲ ಅಂತಂದರೆ ಹತ್ತೊಂಬತ್ತು ನೂರ ಇಸ್ವಿಯಿಂದ ಇದು ಪ್ರಚಲಿತಕ್ಕೆ ಬಂತು. ಯಾಕಂದರೆ ಫ್ರೆಡ್ರಿಕ್ ಕೊಯ್ಲಿ ಅನ್ನೋ ಒಬ್ಬ ಸೈಂಟಿಸ್ಟ್, ಅಂದರೆ ಸಸ್ಯಶಾಸ್ತ್ರಜ್ಞ, ಇದನ್ನು ಪ್ರಚಲಿತ ತೊಗೊಂಬರ್ತಾನೆ. ಯಾಕೆ ಇದನ್ನು ಪ್ರಚಲಿತಕ್ಕೆ ತೊಗೊಂಬರ್ತಾನೆ ಅಂದರೆ ಹದಿನೆಂಟುನೂರ ತೊಂಬತ್ತರಲ್ಲಿ ಇದ್ರ ಬಗ್ಗೆ ಸಂಶೋಧನೆ ಕೇಳಿತಾನೆ. ಹದಿನೆಂಟುನೂರ ತೊಂಬತ್ತರಲ್ಲಿ ಇದ್ರ ಬಗ್ಗೆ ಸಂಶೋಧನೆ ಕೇಳಿತಾನೆ ಬ್ಲೂಬೆರಿದು. ಅದಾದ ತಕ್ಷಣ ಇಳಿದ ತಕ್ಷಣ ಯಾಕೆ ಇದನ್ನು ನಾವು ಕಮರ್ಷಿಯಲಿ ಮಾಡಬಾರ್ದು ಅಂಥೇಳಿ ಅವನು ವಿಚಾರ ಮಾಡಿ ಹತ್ತೊಂಬತ್ತು ನೂರ ಎಂಟರಲ್ಲಿ ಇದನ್ನು ಕಮರ್ಷಿಯಲಿ ಮಾಡಿದರೆ ಆಯ್ತು ಅಂತೇಳಿ ನಿರ್ಧಾರ ಮಾಡ್ತಾನೆ. ಅದಾದ ತಕ್ಷಣ ಸಾಕಷ್ಟು ರಿಸರ್ಚನ್ನು ನಡೆಸಿ ಹತ್ ಈ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಇದನ್ನು ಟೋಟಲಾಗಿ ಕಮರ್ಷಿಯಲಿ ಬೆಳೆದು ಮಾರ್ಕೆಟ್ ಕೂಡ ಇದನ್ನು ಮಾಡ್ತಾನೆ. ಯಾರು? ಫ್ರೆಡ್ರಿಕ್ ಕೊಯ್ಲಿ. ಯಾಕಂದರೆ ನಾವು ಫ್ರೆಡ್ರಿಕ್ ಕೊಯ್ಲಿಗೆ ಅವರಿಗೆ ನಾವು ಈ ಸದ್ಯ ಧನ್ಯವಾದಗಳನ್ನು ತಿಳಿಸಬೇಕಾಗ್ತದೆ. ಹಾಗಾಗಿ ನಾವು ನಮ್ಮ Balagond hitech ನರ್ಸರಿಯಿಂದ ಇದನ್ನು ಕೂಡ ಪ್ರಯೋಗವನ್ನು ಮಾಡಿದರೆ ಆಯಿತು ಅಂಥೇಳಿ ಈಗ ನಾವು ಪ್ರಯೋಗಕ್ಕೂ ಕೂಡ ಇಳಿದಿದ್ದೀವಿ. ನಿಮ್ಮೆಲ್ಲರ ಸಪೋರ್ಟ್ ಕೂಡ ಹಾಗೆ ಇರಬೇಕು. ಯಾಕಂದರೆ blueberry ಯಾಕಂದರೆ ಸೂಪರ್ ಫುಡ್ ಅಂತೇಳಿ ಕರಿತೀವಿ ಇದನ್ನು. ಯಾಕಂದರೆ ಎರಡು ಸಾವಿರ ಹತ್ತರವರೆಗೂ ಸಾಕಷ್ಟು ದೇಶಗಳು ಇದರ ಬಗ್ಗೆ ಪರಿಚಯನೂ ಭಾಳಷ್ಟು ಕಡಿಮೆ ಇತ್ತು. ಯಾಕಂದರೆ ಎರಡು ಸಾವಿರದ ಹತ್ತರ ಹತ್ತರಲ್ಲಿ ಇದು ಸಾಕಷ್ಟು ಒಂದು ನಾಲ್ಕೈದು ದೇಶಗಳು ಮಾತ್ರ ಇದನ್ನು ಡೆವಲಪ್ಮೆಂಟ್ ಮಾಡ್ತಿದ್ವು. ಬಟ್ ಆದರೆ ಬೇರೆ ದೇಶಗಳು ಇದ್ರ ಬಗ್ಗೆ ಪರಿಚಯ ಬಹಳಷ್ಟು ಕಡಿಮೆ ಇತ್ತು. ಎರಡು ಸಾವಿರದ ಹತ್ತರ ನಂತರ ಬಹಳಷ್ಟು ದೇಶಗಳು ಇದ್ರ ಬಗ್ಗೆ ಅಂದರೆ ಇದರ ಬಗ್ಗೆ ಇನ್ಫಾರ್ಮೇಷನ್ ತೊಗೊಂಡು ಇದ್ರ ಬಗ್ಗೆ ಪ್ಲಾಂಟೇಷನ್ ಕೂಡ ಮತ್ತು ಕಮರ್ಷಿಯಲಿ ಮಾರ್ಕೆಟ್ ಕೂಡ ಸೃಷ್ಟಿ ಮಾಡ್ಕೊಳ್ತು. ಯಾಕಂದರೆ ಎಕ್ಸಾಂಪಲ್ ಅಂದರೆ ಒಂದು ಪೆರ್ರಿ ಅನ್ನೋ ಒಂದು ದೇಶ ಎರಡು ಸಾವಿರದ ಹತ್ತರಲ್ಲಿ ಐದು ಟನ್ನು ಈ ಬ್ಲೂಬೆರಿಯನ್ನು ಪ್ರೊಡಕ್ಷನ್ ಮಾಡ್ತಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತು ಅನ್ನೋಷ್ಟರಲ್ಲೇ ಪೆರ್ರಿ ಒಂದೇ ದೇಶ ಒಂದು ಲಕ್ಷ ಇಪ್ಪತ್ತೈದು ಟನ್ನಷ್ಟು ಬ್ಲೂಬೆರಿಯನ್ನು ಉತ್ಪಾದನೆಯನ್ನು ಪ್ರಾರಂಭ ಮಾಡ್ತು. ಅಂದರೆ ಎಕ್ಸ್ಪೋರ್ಟ್ ಕೂಡ. ಯಾಕಂದರೆ ಈ ಯು ಎಸ್ ಎ, ಕೆನಡಾ ಆ ಕಂಟ್ರಿಗಿಂತನೂ ಹೈಯೆಸ್ಟ್ ಆಗಿ ಎಕ್ಸ್ಪೋರ್ಟ್ ಮಾಡೋಕ್ಕೆ ನಾವು ಪೆರ್ರಿ ದೇಶ ಬೆಳೀತು. ಹಾಗಾಗಿ ಪೆರ್ರಿ ಯಾಕೆ ಇದನ್ನು ನಾವು ಬ್ಲೂಬೆರಿಯನ್ನು ಕಮರ್ಷಿಯಲಿ ಮಾಡಬೇಕು ಅಂಥೇಳಿ ಹೇಳ್ತೀನಂದರೆ, bluberry ಯಾಕಂದರೆ ಈಗ ಟ್ರಯಲ್ ನಡೆಸಿದ್ವಿ. ಯಾಕಂದರೆ bluberry ಅನ್ನೋದು ಇದರಲ್ಲಿ ಸಾಕಷ್ಟು ಆ ಕಡೆ ಎಲ್ಲ ಲೋ ಲೋ ಚಿಲ್ ವೆರೈಟಿ ಇರ್ಬೋದು, ಬಟ್ ಇದು ಬಂದುಬಿಟ್ಟು ಜೀರೋ ಚಿಲ್ ವೆರೈಟಿ ಅಂತ ಹೇಳಿ, ಜೀರೋ ಅಂದರೆ ಕಡಿಮೆ, ಪೂರ್ಣ ಚಳಿ ಇರಲಿಲ್ಲ ಅಂದ್ರೂ ಹೂವು ಕೈ ಸೆಟ್ ಆಗ್ತದೆ. ಹಾಗಾಗಿ ಇದನ್ನು ಪ್ರಯೋಗದಲ್ಲಿ ಇದ್ದೀವಿ ನಾವು ಇನ್ನೂ. ನಾನು ಇದನ್ನು ಹೇಳ್ತೇನೆ, ಯಾಕಂದರೆ ಇನ್ನೂ ನಾವು ಪ್ರಯೋಗದಲ್ಲಿ ಇದ್ದೀವಿ. ಇದನ್ನು ಸಫಲ ಅಂದರೆ ಪೂರ್ಣ ಸಕ್ಸಸ್ ಆದ ತಕ್ಷಣ ಇನ್ನೊಮ್ಮೆ ನಾನು ನಿಮ್ಗೆ ತಿಳಿಸ್ತೇನೆ. ಯಾಕಂದರೆ ಈಗ ನೋಡ್ತಿರ್ಬೋದು bluberry ನಾವು ಟೆನ್ ಬೈ ತ್ರೀಯಲ್ಲಿ ಮಾಡಿದ್ದೀವಿ. ಇದನ್ನು ತ್ರೀ ಬೈ ಸಿಕ್ಸಲ್ಲಿ ಮಾಡ್ತಾರೆ. ಯಾಕಂದರೆ ನಾವು ಲೈನ್ ಅಷ್ಟಿರೋದ್ರಿಂದ ಟೆನ್ ಬೈ ಸಿಕ್ಸ್ ಮಾಡಿದ್ವಿ. ಆ್ಯಕ್ಚುಲಿ ಇದನ್ನು ತ್ರೀ ಬೈ ಸಿಕ್ಸ್ ಸೈಜ್ ಬಂದುಬಿಟ್ಟು ತ್ರೀ ಬೈ ಸಿಕ್ಸ್ ಮಾಡ್ತಾರೆ, ಫೈವ್ ಬೈ ಟೂ ಮಾಡ್ತಾರೆ, ಫೋರ್ ಬೈ ಟೂ ಮಾಡ್ತಾರೆ, ಡಿಪೆಂಡ್ಸ್. ಇದರಲ್ಲಿ ಬುಷಿ ವೆರೈಟಿಯನ್ನು ಜಾಸ್ತಿಯಾಗಿ ಹಚ್ಕೊಂಡ್ರೆ ನಮಗೆ ಪ್ರಾಫಿಟೇಬಲ್ ಆಗ್ತದೆ. ಅದೇ ರೀತಿ bluberry ಯಾಕೆ ನಾವು ಇದನ್ನ ಈ ಭಾರತದಲ್ಲಿ ಬೆಳಿಬೇಕು, ಯಾಕೆ ನಾವು ಇದನ್ನು ಪ್ರಯೋಗಕ್ಕೆ ನಾವು ಹೋಗಬಾರ್ದು ಹೋಗಬೇಕು ಅನ್ನೋದನ್ನು ಹೇಳ್ತೀನಿ ಕೇಳಿ. ಯಾಕಂದರೆ ಇಂಡಿಯಾದಲ್ಲಿ ಇಲ್ಲಿವರೆಗೂ ನಾವು ತಿನ್ನುವಂಥ ಐದು ಪರ್ಸೆಂಟ್ ಕೂಡ ನಾವು ಪ್ರೊಡಕ್ಷನ್ ಮಾಡೋಕ್ಕಾಗ್ತಿಲ್ಲ. ಯಾಕೆ ಎಷ್ಟು ಐದು ಪರ್ಸೆಂಟ್ ನಾವು ತಿನ್ನುವಂಥ ಐದು ಪರ್ಸೆಂಟ್ ಕೂಡ ನಮಗೆ ಪ್ರೊಡಕ್ಷನ್ ಮಾಡ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ಈ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಹೆಚ್ಚು ಕಡಿಮೆ ಒಂದು ಎರಡು ಸಾವಿರ ಟನ್ನಷ್ಟು ನಾವು ಇಂಪೋರ್ಟನ್ನು ಮಾಡ್ಕೊಂಡಿದ್ದೀವಿ ಎಲ್ಲಿಂದ, ಹೊರಗಡೆ ಕಂಟ್ರಿಯಿಂದ. ಹಾಗಾಗಿ ಚೈನಾ ಕೂಡ ಸಾಕಷ್ಟು ಎಪ್ಪ ಒಂದು ವರ್ಷಕ್ಕೆ ಎಪ್ಪತ್ತು ಸಾವಿರ ಟನ್ನಷ್ಟು ಚೈನಾ ಕೂಡ ಇದನ್ನು ಯೂಸ್ ಮಾಡ್ತದೆ, ತಿಂತದೆ. ಯಾಕಂದರೆ ಸೂಪರ್ ಫುಡ್ ಇದ್ರ ಬಗ್ಗೆ ಸಾಕಷ್ಟು ಜನರಿಗೆ ಈಗ ಅವೇರ್ನೆಸ್ ಬರ್ತಾ ಇದೆ. ಯಾಕಂದರೆ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಮತ್ತು ಕ್ಯಾನ್ಸರ್ ನಿರೋಧಕವಾಗಿಯೂ ಹಾಗೂ ಅದೇ ರೀತಿಯಾಗಿ ಇದರದ್ದು ಸಾಕಷ್ಟು ವಿಟ್ಯಾಮಿನ್ಸ್ಗಳು ಕೂಡ ಇದರಲ್ಲಿ ಇದೆ, ಅದರಲ್ಲಿ ಬ್ಲೂಬೆರಿಯಲ್ಲಿ. ಹಾಗಾಗಿ ಯಾಕೆ ನಾವು ಬ್ಲೂಬೆರಿಯನ್ನು ಬೆಳಿಬೇಕಂತೀವಿ ಅಂದರೆ, bluberry ಸಾಕಷ್ಟು ಕಡಿಮೆ ಜಾಗದಲ್ಲಿ ಹೈಯೆಸ್ಟ್ ಈಲ್ಡ್ ಕೊಡುವಂಥದ್ದು. ಆದರೆ ಯಾಕೆ ನಾವು ಪ್ರಯೋಗ ಮಾಡ್ತಿದ್ದೀವಿ ಅಂತೇಳಿ ಹೇಳ್ತಿದ್ದೀನಿ, ಯಾಕಂದರೆ ಇದು ಭಾಳಷ್ಟು ಪಿ ಎಚ್ ಕಡಿಮೆ ಇರುವಂಥ ಸಾಯಿಲಲ್ಲಿ, ಅಸಿಡಿಕ್ ಸಾಯಿಲಲ್ಲಿ ಬರುವಂಥದ್ದು. ಯಾಕಂದರೆ ಇದಕ್ಕೆ ಪಿ ಎಚ್ ಭಾಳಷ್ಟು ಕಡಿಮೆ ಬೇಕಾಗ್ತದೆ. ಇಲ್ಲಿ ನೋಡ್ತಿರ್ಬೋದು, ಇದಕ್ಕೆ ನಾವು ಪಿ ಎಚ್ ಡೌನ್ ಮಾಡೋದಕ್ಕೆ ಕೆಲವೊಂದಿಷ್ಟು ಕೆಲಸಗಳನ್ನು ಕೂಡ ನಾವು ಮಾಡಿದ್ದೀವಿ. ಏನು ಮಾಡಿದ್ದೀವಿ ಅಂದರೆ, ಇದಕ್ಕೆ ಪಿ ಎಚ್ ಡೌನ್ ಮಾಡೋದಕ್ಕೆ ಸಲ್ಫರನ್ನು ಬಳಸ್ಕೊಂಡಾಗಲಿ, ಪಿ ಎಚ್ ಡೌನ್ ಆಗಲಿ ಸಾಕಷ್ಟು ವಿಧವಾದ ಕೆಲಸ ಮಾಡಿ ಪಿ ಎಚನ್ನು ಸಾಯಿಲ್ ಪಿ ಎಚನ್ನು ಡೌನ್ ಮಾಡಿ ನಾವು ಇದ್ರ ಪ್ರಯೋಗಕ್ಕೆ ಹೋಗ್ತಾ ಇದ್ದೀವಿ. ಸಾಕಷ್ಟು ಜನ ಹೇಳ್ತಿರ್ಬೋ ಕೇಳ್ತೀರಿ, ಯಾಕೆ ಇದು ಬೇಕಾ, ಸಾಕಷ್ಟು ಬೆಳೆಗಳಿದೆ, ಇದನ್ಯಾಕೆ ನೀವು ಪ್ರಯೋಗ ಮಾಡ್ತಿದ್ದೀರಿ ಅಂಥೇಳಿ. ಇಲ್ಲ, ಯಾಕಂದರೆ ಹೊಸ ಹೊಸದನ್ನು ನಾವು ಪರಿಚಯ ಮಾಡಿಕೊಟ್ಟಾಗ, ಹೊಸ ಹೊಸದನ್ನು ನಾವು ಬೆಳೆದಾಗ ಮಾತ್ರ ನಾವು ಸಕ್ಸಸ್ಸನ್ನು ಕಾಣಲು ಸಾಧ್ಯ. ಯಾಕಂದರೆ ವಿಶೇಷ ಈಗ ಫ್ಯೂಚರಲ್ಲಿ ಯಾವುದು ನಮಗೆ ಅವಶ್ಯಕತೆ ಇದೆ ಅವನ್ನು ನಾವು ಬೆಳಿಬೇ ಬೆಳಿಬೇಕಾಗ್ತದೆ. ಬ್ಲೂಬೆರಿಯ ನಮ್ಮ ಪ್ರಾಫಿಟೇಬಲ್ ಯಾವ ರೀತಿ ಆಗ್ತದೆ ಅಂದರೆ, ನಾನು ಹೇಳಿದೆ ನಿಮಗೆ ತ್ರೀ ಬೈ ಟೂ ಅಲ್ಲಿ ಮಾಡ್ತಾರೆ, ಇದನ್ನು ಸಿಕ್ಸ್ ಬೈ ತ್ರೀಯಲ್ಲಿ ಮಾಡ್ತಾರೆ. ಸಿಕ್ಸ್ ಬೈ ತ್ರೀಯಲ್ಲಿ ಮಾಡಿದಾಗ ಒಂದು ಎಕರೆಗೆ ಎರಡು ಸಾವಿರದ ಐದುನೂರು ಸಸಿಗಳನ್ನು ನಾವು ಪ್ಲಾಂಟೇಷನ್ ಮಾಡ್ಬೋದು. Two thousand five hundred plants ನಾವು ಪ್ಲಾಂಟೇಷನ್ ಮಾಡ್ಬೋದು. ಅಂದರೆ ಒಂದು ಗಿಡಕ್ಕಿದು ಒಂದು ವರ್ಷ ಆದಮೇಲೆ, ಇದು ಹೆಚ್ಚು ಕಡಿಮೆ ಒಂದು ಮೂರು ತಿಂಗಳು ಪ್ಲಾಂಟೇಷನು, ಮತ್ತು ಈಗ ಎಕ್ಸ್ಟೆಂಡ್ ಕೂಡ ಮಾಡ್ತಿದ್ದೀವಿ. ಯಾಕಂದರೆ ಇದು ಒಂದು ಎಕರೆಗೆ ಹೆಚ್ಚು ಕಡಿಮೆ ನಾ ಹೇಳಿದೆ ನಿಮಗೆ two thousand five hundred plants ಕುಂದಿರ್ತದೆ. ಅಂದರೆ ಒಂದು ಕೆ ಜಿ ಅಂದರೆ ಒಂದು ವರ್ಷಕ್ಕೆ ಒಂದು ಕೆ ಜಿಯಿಂದ ಸ್ಟಾರ್ಟ್ ಆಗ್ತದೆ. ತ್ರೀ ಟು ಫೋರ್ ಇಯರ್ಸಿಗೆ ನಿಮಗೆ ಎರಡು two K G three K G ಹಿಂಗೆ ಎಕ್ಸ್ಟೆಂಡ್ ಆಗ್ತಾ ಹೋಗ್ತದೆ. ಒಂದು ಗಿಡಕ್ಕೆ ನಾವು ಎರಡು ಕೆ ಜಿ ಒಂದು ಮೂರ್ನಾಲ್ಕು ವರ್ಷ ಆದ ತಕ್ಷಣ ಒಂದು ಎರಡು ಕೆ ಜಿ ನಮ್ಮ ಕಾಯಿ ಸಿಕ್ಕರೂ ಒಂದು ಎಕರೆಗೆ ಎರಡೂವರೆ ಸಾವಿರ ಗಿಡಗಳು ಕುಂದಿರ್ತಾವಂದರೆ ಎರಡು ನಾಲ್ಕು ಎಂಟು ಹೆಚ್ಚು ಕಡಿಮೆ ಒಂದು ನಾಲ್ಕು ಟನ್ನು ಕಾಯಿ ನಮ್ಗೆ ಸಿಕ್ಕಂಗೆ ಆಗ್ತದೆ. ಫೋರ್ ತೌಸಂಡ್ ಕೆ ಜಿ ಅಂದರೆ ನಾಲ್ಕು ಸಾವಿರ ಕೆ ಜಿ ಅಂದರೆ ಇದ್ರ ಮಾರ್ಕೆಟ್ ರೇಟ್ ನಿಮ್ಗೆ ಗೊತ್ತಾ? ಬ್ಲೂಬೆರ್ರಿ ಮಾರ್ಕೆಟ್ ರೇಟು ಒಂದು ಕೆ ಜಿಗೆ ಸಾವಿರ ರೂಪಾಯಿ ಇದೆ. ಒಂದು ಕೆ ಜಿಗೆ ಸಾವಿರ ರೂಪಾಯಿ ಅಂದರೆ ನೀವು ನಾಲ್ಕು ನಾಲ್ಕು ಟನ್ ಅಂದರೆ ನಾಲ್ಕು ಟನ್ ಸಿಕ್ಕರೆ ಸಾವಿರ ಎಂಟು ನಾಲ್ಕು ಸಾವಿರ ಇಂಟು ಸಾವಿರ ಅಂದರೆ ಹೆಚ್ಚು ಕಡಿಮೆ ನಲ್ವತ್ತು ಲಕ್ಷ ರೂಪಾಯಿ ಆಯಿತು. ಎಷ್ಟು? ಬ್ಲೂಬೆರ್ರಿ ಒಂದು ಎಕರೆಗೆ ನಲ್ವತ್ತು ಲಕ್ಷ. ಬಟ್ ಇದು ನಾವು ಲೆಕ್ಕಾಚಾರದ ಪ್ರಕಾರ ಒಕ್ಕಲತನ ಆಗೋದಿಲ್ಲ. ಅದೇ ರೀತಿ ನಾವು ಪ್ರಯೋಗದಲ್ಲಿದ್ದೀವಿ. ಇನ್ನೂ ನಾನು ಹೇಳ್ತಾ ಇದ್ದೀನಿ, ಇದ್ರ ಪ್ರಯೋಗದಲ್ಲಿದ್ದೀವಿ. ಆದರೆ ಪ್ರಯೋಗ ಸಕ್ಸಸ್ ಆದ ತಕ್ಷಣ ಮತ್ತೆ ಇದನ್ನು ದೊಡ್ಡದಾಗಿ ನಾನು ಎಕ್ಸ್ಪೆಂಡ್ ಮಾಡೋದಾಗಲಿ ಆಗಲ ಪ್ಲಾಂಟೇಷನ್ ಮಾಡೋದಾಗಲಿ ವಿಚಾರವನ್ನು ತಿಳಿಸ್ತಾ ಹೋಗ್ತೀನಿ. ಅದೇ ರೀತಿಯಾಗಿ ಇದಕ್ಕೆ ಬ್ಲೂಬೆರಿ ನೀವು ನೋಡ್ತಿರ್ಬೋದು, ಈಗ ಫ್ಲವರ್ ಕೂಡ ಬರ್ತಾ ಇದೆ. ಬ್ಲೂಬೆರಿದಿದು ಫ್ಲವರ್ ಯಾವ ರೀತಿ ಬರ್ತಾ ಇದೆ ಅಂಥೇಳಿ, ಕೆಲವೊಂದಿಷ್ಟು ಕಾಯಿ ಕೂಡ ಕಾಯಿ ಕೂಡ ಯಾವ ರೀತಿ ಆಗಿದೆ ಅಂಥೇಳಿ ಭಾಳಷ್ಟು ಚೆನ್ನಾಗಿ ಫ್ರೂಟ್ಸನ್ನು ಬಿಡ್ತಾ ಇದೆ. ಆ್ಯಕ್ಚುಲಿ ಇದು ಟೂ ಮಂತ್ಸ್ ಕ್ರಾಪು, ಇನ್ನು ಕಟ್ಟಿಂಗ್ ಮಾಡಿ ಇನ್ನು ನೆಕ್ಸ್ಟ್ ಇಯರ್ ಇದನ್ನು ನಾವು ಫ್ರೂಟಿಂಗ್ ಹೋಗ್ತೀವಿ. ಹಾಗಾಗಿ ಹೊಸ ಹೊಸದನ್ನು, ಯಾಕಂದರೆ ನಮ್ಗೆ ನಮ್ಮ ಸಾಕಷ್ಟು ಕೂಡು ಕುಟುಂಬಗಳು ಒಡೆದು ಈಗ ಸಾಕಷ್ಟು ಚಿಕ್ಕ ಚಿಕ್ಕ ಜಮೀನುಗಳಾಗಿ ಆಗಿದೆ. ಯಾಕಂದರೆ ನಮ್ಮ ಭಾರತದ ಇತಿಹಾಸ ಕೂಡು ಕುಟುಂಬಗಳ ಇತಿಹಾಸ. ಆದರೆ ಅದಾದ ತಕ್ಷಣ ನಮ್ಮ ಕುಟುಂಬಗಳು ಒಡೆದು ಚಿಕ್ಕ ಚಿಕ್ಕ ಕುಟುಂಬಗಳಾಗಿವೆ. ಯಾಕಂದರೆ ಈಗ ಚಿಕ್ಕ ಚಿಕ್ಕ ಕುಟುಂಬಗಳಾದ ತಕ್ಷಣ ಸಾಕಷ್ಟು ನಾವು ಇಂತಹ ಕ್ರಾಪ್ಗಳನ್ನು ಹುಡ್ಕೊಂಡು ಹೋಗಬೇಕಾಗ್ತದೆ. ಯಾಕಂದರೆ ಕಡಿಮೆ ಜಾಗದಲ್ಲಿ ಹೆಚ್ಚಿನ ಆದಾಯವನ್ನು ಯಾವ ರೀತಿ ತೆಗಿಬೋದು ಅನ್ನೋ ಒಂದು ವಿಚಾರದಲ್ಲಿ ನಾವು ಹೋಗಬೇಕಾಗ್ತದೆ. ಯಾಕಂದರೆ ಮೊದಲೆಲ್ಲ ಹೇಳ್ತಿದ್ರು ನಮ್ಮ ಹಿರಿಯರು, ಗಟ್ಟಿ ಮನೆ ಗಟ್ಟಿ ಮನೆ ಕಟ್ಟಿದರೆ ಏನಾದೀತು, ಗಟ್ಟಿ ಮನೆ ಕಟ್ಟಿದರೆ ಏನಾದೀತು, ಒಡಕು ಮನಸ್ಸುಗಳಿದ್ದು ಒಡಕು ಮನೆಯಲ್ಲಿ ಗಟ್ಟಿ ಮನಸ್ಸುಗಳಿದ್ದರೆ ಸಾಕು ಅಂತ ಹೇಳಿ. ಅಂದರೆ ಅಂಥ ಯಾಕಂದರೆ ಕೂಡು ಕುಟುಂಬಗಳು ಇರಬೇಕು. ಯಾಕಂದರೆ ಇವಾಗ ಇವತ್ತಿಗೆ ಇದು ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಿರ್ಬೋದು, ಆದರೆ ಒಡಕು ಮನಸ್ಸುಗಳಾಗಿದೆ. ಹಾಗಾಗಿ ನಾವು ಆವಾಗಲೇ ಒಡಕು ಮನೆಗಳೇ ಇದ್ದಾಗಲೇ ನಾವು ಭಾಳಷ್ಟು ಚೆನ್ನಾಗಿದ್ವಿ ಅಂತ ಹೇಳಿ ಸಾಕಷ್ಟು ಹಿರಿಯರು ಭಾಳಷ್ಟು ಚೆನ್ನಾಗಿ ಹೇಳ್ತಾರೆ. ಹಾಗಾಗಿ ಈ ಬ್ಲೂಬೆರಿಯ ಪ್ರಯೋಗವನ್ನು ಇನ್ನೂ ಮುಂದುವರಿಸ್ತೀವಿ. ಇದರ ಇದರ ಏನೇನು ಮಾಡ್ತೀವಿ ಅನ್ನೋ ಒಂದು ಇತಿಹಾಸವನ್ನು ಕೂಡ ನಾವು ಹೇಳ್ಕೊಳ್ತಾ ಹೋಗ್ತೀವಿ. ಅಂದರೆ ಏನೇನು ಮಾಡ್ತೀವಿ ಡೈಲಿ ಅಪ್ಡೇಟ್ ಕೂಡ ನಾವು ಕೊಡ್ತಾ ಹೋಗ್ತೀನಿ. ಅದೇ ರೀತಿ ನಿಮ್ಮ ಸಪೋರ್ಟ್ ಕೂಡ ಬೇಕಾಗ್ತದೆ. ಈಗ ನಾವು ಈ ಕುಷ್ಬಿ ಹಿಂಡಿಯನ್ನು ಸು ಸಹಿತ ಬೇವಿನ ಹಿಂಡಿ ಕುಷ್ಬಿ ಹಿಂಡಿಯನ್ನು ಸಹಿತ ಹಾಕ್ತಿದ್ದೀವಿ. ಮತ್ತು ಇದಕ್ಕೆ ನಾವು ಯಾವುದೇ ರೀತಿ ಸ ಇದು ಕೊಟ್ಟರು, ಫರ್ಟಿಲೈಸರ್ ಕೊಟ್ಟರು ಮತ್ತು ಪಿ ಎಚ್ ಡೌನ್ ಆಗೋ ರೀತಿಯೇ ಕೊಡಬೇಕಾಗ್ತದೆ. ಆ್ಯಕ್ಚುಲಿ ಇದನ್ನು ಸಾಯಿಲಲ್ಲಿ ರೆಕಮೆಂಡೇಷನ್ ಮಾಡೋದು ಬಹಳ ಕಡಿಮೆ. ಇದನ್ನು ಕೋಕೋಪಿಟ್ಟಲ್ಲೇ ರೆಕಮೆಂಡೇಷನ್ ಮಾಡ್ತಾರೆ, ಕೋಕೋಪಿಟ್ಟಲ್ಲೇ ಬೆಳಿಬೇಕು ಅಂತ ಹೇಳಿ. ಆದರೆ ಸಾಯಿಲಲ್ಲಿಯೂ ಕೂಡ ಪ್ರಯೋಗವನ್ನು ಮಾಡ್ತಾ ಇದ್ದೀವಿ. ಇದರ ನಿಮ್ಮ ಸಹಕಾರ ನಮ್ಮ ಜೊತೆ ಇರಲಿ ಅಂಥೇಳಿ ಕೇಳ್ಕೊಳ್ತೀನಿ. ನಮಸ್ತೆ, ನಾನು ನಿಮ್ಮ Sachin Balagond.